ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಓಕೆ, ಪ್ರಾರಂಭ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯಲ್ಲಿ 27ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, 27ನೇ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ 26ನೇ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸ್ವಲ್ಪ ಗಮನಿಸೋಣ. 26ನೆಯ ಸಂಚಿಕೆಯಲ್ಲಿ ನಾವು ಯಾವ ಪ್ರಶ್ನೆಗಳು ಇದ್ದವು ಎಂಬುದನ್ನು ಈಗ ನೋಡೋಣ. ಪ್ರಶ್ನೆ 126, ಸರಿಯಾದ ಶಬ್ದ ರೂಪ ಅಂತ ಕೇಳಲಾಗಿದ್ದು, ಕವಿಯಿತ್ರಿ, ಕವಯತ್ರಿ, ಕವಯಿತ್ರಿ ಮತ್ತು ಕವಿಯತ್ರಿ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ರೂಪ? ಇದು ಮತ್ತೆ ಮತ್ತೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರುತ್ತಲೇ ಇರುತ್ತದೆ. ಈ ಪ್ರಶ್ನೆ ನಮಗೆ ಗೊಂದಲ ಆಗುತ್ತದೆ, ಬಳಸುತ್ತಿರುತ್ತೇವೆ, ಆದರೆ ಯಾವುದು ಸರಿಯಾದ ರೂಪ ಎನ್ನುವುದರ ಬಗ್ಗೆ ಒಮ್ಮೊಮ್ಮೆ ಕನ್ಫ್ಯೂಸ್ ಆಗಿಬಿಡುತ್ತದೆ. ಆ ಥರ ಮಾಡ್ಕೋಬಾರ್ದು ಅಂದರೆ ಒಮ್ಮೆ ಮನವರಿಕೆ ಮಾಡ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ಇಂತಹ ಅಶುದ್ಧ ಶುದ್ಧ ಶಬ್ದರೂಪಗಳನ್ನು ಕೊಟ್ಟು ಶುದ್ಧವಾದ ಶಬ್ದ ಯಾವುದು, ಕಾಗುಣಿತಾಕ್ಷರಗಳಲ್ಲಿ ಶುದ್ಧವಾಗಿರ್ತಕ್ಕಂಥದ್ದು ಯಾವುದು ಎಂಬುದನ್ನು ಕೇಳ್ತಾರೆ. ಕಳೆದ ಬಾರಿ ಕೂಡ ಒಂದು ವಾಕ್ಯದಲ್ಲಿ ಕೆಳಗೆ ಗೆರೆ ಎಳೆದು, ಅಂದರೆ ಅಂಡರ್ಲೈನ್ ಮಾಡಿಬಿಟ್ಟು ಈ ಕೆಳಗೆರೆ ಅಡಿಗೆರೆ ಎಳೆದಂತಹ ಶಬ್ದದ ಯಾವ ಶುದ್ಧ ರೂಪ ಯಾವುದು ಅಂತ ಕೇಳಿದ್ರು. ನಮಗೆ ಪುರುಷರು ಕವನಗಳನ್ನು ಅಥವಾ ಕವಿತೆಗಳನ್ನು ಬರೆಯುವಂತಹವರನ್ನ ಕವಿಗಳು ಎಂದು ಕರೆಯುತ್ತೇವಾದರೂ, ನಮ್ಮಲ್ಲಿ ಮಹಿಳೆಯರು ಬರೆದಂತಹ ಸಂದರ್ಭದಲ್ಲಿ ಅವರನ್ನು ಏನಂತ ಕರೀಬೇಕು? ಕವಿ ಎಂಬುದನ್ನು ಸಾಮಾನ್ಯ ಲಿಂಗವಾಗಿ, ಅಂದರೆ ಪುಲ್ಲಿಂಗ ಆಗಿರಲಿ ಸ್ತ್ರೀಲಿಂಗ ಆಗಿರಲಿ, ಕವಿ ಎನ್ನುವ ಅರ್ಥದಲ್ಲಿ ಬಳಸುತ್ತಿದ್ದೆವು. ಆದರೆ ಬರ್ತಾ ಬರ್ತಾ ಏನಾಯ್ತು, ನಮ್ಮಲ್ಲಿ ಈ ಕವಯಿತ್ರಿ ಎನ್ನುವ ಒಂದು ಪದ ಮೊದಲಿನಿಂದಲೂ ಇತ್ತು. ಆದರೆ ನಮ್ಮಲ್ಲಿ ಮಧ್ಯದಲ್ಲಿ ಕವಿ, ಅವನು ಪುರುಷನಾಗಿರಲಿ ಅಥವಾ ಬರೀತಕ್ಕಂತಹ ವ್ಯಕ್ತಿ ಮಹಿಳೆಯಾಗಿರಲಿ, ಕವಿ ಎಂಬುದು ಒಂದು ಸಾಮಾನ್ಯ ಲಿಂಗವಾಗಿ ಬಳಕೆಯಾಗುತ್ತಿತ್ತು. ಇವತ್ತಿಗೂ ಕೂಡ ಕೆಲವರು ಕವಿ ಎಂದೇ ಬಳಸುತ್ತಾರೆ. ಕಾವ್ಯವನ್ನು ಬರೆಯುವವರನ್ನು ಕವಿ ಎಂದರಾಯಿತು ಎನ್ನುವುದು ಅವರ ಧೋರಣೆ. ಆದರೆ ನಮ್ಮಲ್ಲಿ ಹಿಂದಿನಿಂದ ನಿಘಂಟುಗಳಲ್ಲಿ ಕೂಡ ಇದರ ಅರ್ಥವನ್ನು ಕೊಟ್ಟಿದ್ದಾರೆ. ಕವನಗಳನ್ನು ರಚಿಸ್ತಕ್ಕಂಥ ಅಥವಾ ಕಾವ್ಯಗಳನ್ನು ರಚಿಸ್ತಕ್ಕಂಥ ಮಹಿಳೆಯಾಗಿದ್ದರೆ ಅವಳನ್ನು ಕವಯಿತ್ರಿ, ಅಂದರೆ ಕವನಗಳನ್ನು ಬರೆಯುವುದರಿಂದ ಅವಳನ್ನು ಕವಯಿತ್ರಿ. ಸಂಸ್ಕೃತ ಪದ ಇದು. ಸಂಸ್ಕೃತದಲ್ಲಿ ಕೊನೆಯ ಅಕ್ಷರ ದೀರ್ಘ ಸ್ವರದಿಂದ ಅಂತ್ಯವಾಗಿರುತ್ತದೆ. ಕವಯಿತ್ರಿ ಅಂತ ಇದೆ. ನಾನು ಮುಂದಿನ ಸ್ಲೈಡಲ್ಲಿ ತೋರಿಸ್ತೀನಿ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟುಗಳಿಂದಲೇ ನಾನು ಆ ಪದವನ್ನು ತಂದು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ತೋರಿಸುವ ಉದ್ದೇಶ, ಒಮ್ಮೆ ನಿಮಗೆ ಆ ಕಣ್ಣಾರೆ ನೋಡಿಬಿಟ್ರೆ ಆ ಪದವನ್ನು ಅದು ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ಸರಿಯಾದ ಶಬ್ದರೂಪ ಕ ವ ಇ ಯಾಕುಣ್ಸು ಇ ಮತ್ತು ತೀಗೆ ರಾವತ್ತಿದೆ, ಕವಯಿತ್ರಿ, ಕವಿ ಅಲ್ಲ ಕವಯಿತ್ರಿ ಎಂಬುದು ಸರಿಯಾದ ರೂಪ. ಇದು ಗೊಂದಲ ಆಗ್ತದೆ ನನಗೆ, ಎಷ್ಟೋ ಸಲ ಗೊಂದಲ, ಕವಿಯತ್ರಿನೋ ಕವಯಿತ್ರಿನೋ ಅಥವಾ ಕವಯತ್ರಿನೋ ಅನ್ನೋ ಥರ ಅನಿಸುತ್ತೆ. ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ಕವಯಿತ್ರಿ ಅನ್ನೋದು ನಮಗೆ ಗೊತ್ತಿರಬೇಕು. ನಮ್ಮ ನಿಘಂಟಿನಲ್ಲಿ ಕೂಡ ಈ ಶುದ್ಧವಾದ ರೂಪವನ್ನು ತೋರಿಸಿದ್ದಾರೆ, ಅರ್ಥವನ್ನು ಕೊಟ್ಟಿದ್ದಾರೆ. ಕವಯಿತ್ರಿ ನಾಮಪದ, ಕಾವ್ಯವನ್ನು ರಚಿಸುವವಳು, ಕಬ್ಬಿಗಿತಿ ಅಂತ ಕರೀಬೋದು ಕನ್ನಡದಲ್ಲಿ ಅಂತ, ಕಬ್ಬಿಗಿತಿ ಅಂತ ಹೇಳಿಬಿಟ್ಟು ಆ ಪ್ರಯೋಗ ಕೂಡ ಕೊಟ್ಟಿದ್ದಾರೆ. ಗಮನಿಸಿ ಅಲ್ಲಿ, ಜಾನಪದ ಕಾವ್ಯದ ಕವಯಿತ್ರಿಯರ ಹೆಸರು ಸಿಕ್ಕುತ್ತಿಲ್ಲ ಅಂತ ಸುಮ್ಮನೆ ಎಲ್ಲೋ ಪ್ರಯೋಗ ಇರೋದನ್ನು ಕೊಟ್ಟಿದ್ದಾರೆ. ಎದುರಿಗೆ ಕವಯಿತ್ರಿ ಕಂತಿದೇವಿ ಎನ್ನುವುದನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಈ ಕೊನೆಯಲ್ಲಿ ಸಂ ಅಂದರೆ ಸಂಸ್ಕೃತ ಪದ ಇದು ಅಂತ ಆವರಣದಲ್ಲಿ ಕೊಟ್ಟಿದ್ದಾರೆ ನೋಡಿ. ಕೊನೆಯಲ್ಲಿ ಕವಯಿತ್ರಿ ಅನ್ನುವುದು ಸಂಸ್ಕೃತ ಪದ, ಆದ್ದರಿಂದ ನಾವು ಕನ್ನಡೀಕರಣ ಮಾಡಿಕೊಂಡು ಕವಯಿತ್ರಿ ಅಂದರೆ ಅಂತ್ಯಾಕ್ಷರವನ್ನು ಹ್ರಸ್ವಸ್ವರ ಮಾಡಿಕೊಂಡಿದ್ದೇವೆ. ನಮಗೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಕವಯಿತ್ರಿ ಎನ್ನುವ ಪದದ ಯಾವ ಗುಣಿತಾಕ್ಷರಗಳಿಂದ ಕೂಡಿದೆ ಎಂಬುದು ಶುದ್ಧ ರೂಪ ನೆನಪಿರಲಿ. ಪ್ರಶ್ನೆ ಮುಂದಿನದು ಗಮನಿಸೋಣ. 127ನೇ ಪ್ರಶ್ನೆಯಲ್ಲಿ ಒಂದು ನುಡಿಗಟ್ಟನ್ನು ಕೊಡಲಾಗಿದೆ. ಅರ್ಧಚಂದ್ರ ಪ್ರಯೋಗ ಅಥವಾ ಅರ್ಧಚಂದ್ರ ಪ್ರಯೋಗ ಮಾಡು ಎನ್ನುವ ಪದದ ಅರ್ಥ ಏನು ಈ ನುಡಿಗಟ್ಟಿಗೆ? ನುಡಿಗಟ್ಟು ನಮಗೆಲ್ಲ ಗೊತ್ತಿದೆ. ನುಡಿಗಟ್ಟು ಅಂದರೆ ಹಿಂದೆ ನಾನೇ ಹೇಳಿದ್ದೀನಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ನುಡಿಗಳನ್ನು, ನುಡಿ ಅಂದರೆ ಶಬ್ದ, ಪದಗಳು, ವರ್ಡ್, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನುಡಿಗಳನ್ನು. ಈಗ ಅರ್ಧ ಎಂಬುದು ಒಂದು ಪದ, ಒಂದು ನುಡಿ, ಚಂದ್ರ ಎಂಬುದೇ ಒಂದು ಪದ, ಪ್ರಯೋಗ ಎಂಬುದು ಒಂದು ಪದ ಅಥವಾ ನುಡಿ, ಪದ, ನುಡಿ, ಶಬ್ದ, ಈ ಅರ್ಥಗಳನ್ನು ಗಮನಿಸಬೇಕು ಈ ಪದಗಳನ್ನು. ಇಲ್ಲಿ ಮೂರು ಪದಗಳನ್ನು ಸೇರಿಸಿ ಅರ್ಧಚಂದ್ರ ಪ್ರಯೋಗ, ಇನ್ನೂ ಒಂದು ಕ್ರಿಯಾಪದ ಮಾಡ್ತಂದು ಅರ್ಧಚಂದ್ರ ಪ್ರಯೋಗ ಮಾಡಿದ ಅಥವಾ ಮಾಡು ಅನ್ನೋ ಪದವನ್ನು ಬಳಸ್ತಾ ಇರ್ತೀವಿ. ನುಡಿಗಟ್ಟು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನುಡಿಗಳನ್ನು ಒಂದೇ ಕಡೆ ಕೂಡಿಸಿ ಒಂದೇ ಪದವೇನೋ ಎನ್ನುವಂತೆ ಬಳಸುತ್ತೇವೆ. ಹಾಗೆ ಕೂಡಿಸಿ ಬಳಸುವಾಗ ಆ ಮೂಲ ಪದಗಳು ತಮ್ಮ ಮೂಲ ಅರ್ಥವನ್ನು ಕಳೆದುಕೊಂಡು ಬೇರೆ ಇನ್ನೊಂದು ಅರ್ಥವನ್ನು ಧ್ವನಿಸುತ್ತವೆ. ಹೇಳಿದ್ದೆ ನಾನೇ. ಈಗ ನಮಗೆ ನಾಲ್ಕು ವೇದಗಳು ಗೊತ್ತು. ಋಗ್ವೇದ, ಯಜುರ್ವೇದ ಅಂದರೆ ನಮಗೆಲ್ಲ ಗೊತ್ತಿದೆ. ನಮ್ಮ ಪುರಾತನ ಸಾಹಿತ್ಯ ಕೃತಿಗಳು ಸಂಸ್ಕೃತದಲ್ಲಿ ರಚಿತವಾಗಿದೆ. ವೈದಿಕ ಯುಗ ಈಗೆಲ್ಲ ಬಳಸ್ತಿರ್ತೀವಲ್ಲ, ವೇದ ಕಾಲದ ನಾಗರಿಕತೆ. ಈಗೆಲ್ಲ ವೇದ ಅಂದರೆ ಅದಕ್ಕೆ ಅದರದೇ ಆದ ಅರ್ಥ ಇದೆ, ಹೌದಲ್ವಾ? ಪ್ರತಿಯೊಂದು ಪದಕ್ಕೂ ಅದರದೇ ಆದ ಅರ್ಥ ಇರ್ತದೆ. ಪದಗಳನ್ನು, ವಾಕ್ಯಗಳನ್ನು, ವಾಕ್ಯ ಅಂದಾಗ ಅದಕ್ಕೆ ಅದರದೇ ಆದ ಅರ್ಥ ಇದೆ. ವಾಕ್ಯ ಅಂದರೆ ಪದಗಳ ಸಮೂಹ, ಅರ್ಥಪೂರ್ಣವಾದ ಪದಗಳ ಗುಂಪು. ವಾಕ್ಯ ಅಂದರೆ ಮಾತಾಡ್ತೀವಲ್ಲ, ವಾಕ್ಯ ಅಂದಾಗ ಬೇರೆ ಅರ್ಥ ಇದೆ. ವೇದ ಅಂತ ಹೇಳಿದೆ, ವೇದ ಅಂದರೆ ಬೇರೆ ಅರ್ಥ ಇದೆ. ಅವುಗಳಿಗೆ ಅವುಗಳದೇ ಆದ ಅರ್ಥ ಇರುತ್ತದೆ ಪ್ರತ್ಯೇಕವಾಗಿ. ಆದರೆ ವೇದ ಮತ್ತು ವಾಕ್ಯ ಎರಡೂ ಪದಗಳನ್ನು ಒಟ್ಟಿಗೆ ಕೂಡಿಸಿಬಿಡ್ತೀನಿ. ಈಗ ವೇದವಾಕ್ಯ, ವೇದವಾಕ್ಯ ಅಂದರೆ ಏನಾಗಾದರೆ ಎರಡು ಪದಗಳು ಒಟ್ಟಿಗೆ ಕೂಡಿದಾಗ ವೇದ ಮತ್ತು ವಾಕ್ಯ ಎನ್ನುವ ಎರಡು ಪದಗಳು ತಮ್ಮ ಸ್ವಂತ ಅರ್ಥವನ್ನು ಕಳೆದುಕೊಂಡು ಬೇರೆ ಇನ್ನೇನೋ ಅರ್ಥವನ್ನು ಕೊಡುತ್ತವೆ. ವೇದದಲ್ಲಿ ಬರುವ ವಾಕ್ಯ ಅಂತ ಅರ್ಥ ಬರಲ್ಲ ಅಲ್ವಾ?
ಓ, ಪಾಲಿಸಲೇಬೇಕಾದದ್ದು. ನಮ್ಮ ತಂದೆಯ ಮಾತು ನನಗೆ ವೇದವಾಕ್ಯ, ಅವರ ತಾಯಿಯ ಮಾತೇ ಅವರಿಗೆ ವೇದವಾಕ್ಯ ಅಂದರೆ ಅದನ್ನು ಪಾಲಿಸಲೇಬೇಕು, ಅದನ್ನು ಪಾಲಿಸಿಯೇ ಪಾಲಿಸುತ್ತಾರೆ, ಅದನ್ನು ಮೀರಬಾರದು ಎನ್ನುವ ಅರ್ಥ ಬರುತ್ತದೆ. ವೇದ ಮತ್ತು ವಾಕ್ಯ ಎನ್ನುವ ಎರಡು ಪದಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥವನ್ನೇ ಕೊಡುತ್ತಿದ್ದರೂ ಕೂಡ ಅವೆರಡನ್ನೂ ಒಟ್ಟಿಗೆ ಕೂಡಿಸಿದಾಗ ಬೇರೆ ಇನ್ನೇನೋ ಅರ್ಥ ಬರುತ್ತದೆ. ಅದೇ ನುಡಿಗಟ್ಟಿನ ವಿಶೇಷ. ಅಂತಹ ಬೇರೆಯದೇ ಆದ ಇನ್ನೊಂದು ಅರ್ಥ ಇವರಿಗೆ ಗ್ರಹಿಕೆಗೆ ಬಂದಿದೆಯೋ ಇಲ್ಲವೋ ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರವೇ ಇಂತಹ ನುಡಿಗಟ್ಟುಗಳನ್ನು ಸರಿಯಾದ ಅರ್ಥದಲ್ಲಿ ಬಳಸಿ ಅಂತ ನಮಗೆಲ್ಲ ಪ್ರೌಢಶಾಲೆ ಅಥವಾ ಮಾಧ್ಯಮಿಕ ಶಾಲೆಯಲ್ಲಿ ಸ್ವಂತ ವಾಕ್ಯ ಬರೀಲಿಕ್ಕೆ ಕೇಳ್ತಾ ಇದ್ರು. ಅದರ ಇನ್ನೊಂದು ಅರ್ಥ ಏನು, ಆ ನುಡಿಗಟ್ಟು ಯಾವ ವಿಶೇಷ ಅರ್ಥವನ್ನು ಸ್ಫುರಿಸುತ್ತಿದೆ ಎನ್ನುವುದನ್ನು ತಿಳಿದುಕೊಳ್ಳುವುದಕ್ಕೋಸ್ಕರವೇ ಇಂಥ ಪ್ರಯೋಗಗಳನ್ನು ಕೊಡುತ್ತಾರೆ. ಈಗ ಉದಾಹರಣೆಗೆ ನಮಗೆ ದಾರಿ ಹಿಡಿ ಅಂತ ಹೇಳ್ತೀವಿ. ದಾರಿ ಹಿಡಿ ಅಂದರೆ ಹಿಡಿ ಅಂದರೆ ಕ್ಯಾಚ್ ಅನ್ನೋ ಅರ್ಥ ಇದ್ದರೂ ಕೂಡ ದಾರಿ ಹಿಡಿ ಎಂದಾಗ ಹಿಂಬಾಲಿಸು, ಅವರನ್ನು ಅನುಸರಿಸು ಎಂಬ ಅರ್ಥ ಬರುತ್ತದೆ ಅಲ್ಲವೇ? ನಾವು ಮಹಾತ್ಮ ಗಾಂಧೀಜಿಯವರ ಹಾದಿ ಹಿಡಿಯೋಣ, ನಾವು ವಿವೇಕಾನಂದರ ದಾರಿ ಹಿಡಿಯೋಣ ಅಂದರೆ ಅನುಸರಿಸೋಣ ಅನ್ನೋ ಅರ್ಥ ಬರುತ್ತೆ. ನುಡಿಗಟ್ಟುಗಳು ಹೊಸ ಇನ್ನೊಂದು ಅರ್ಥವನ್ನು ಕೊಡುತ್ತವೆ ಎಂಬುದನ್ನು ಗಮನಿಸಬೇಕಾಗುತ್ತದೆ. ಅರ್ಧಚಂದ್ರ ಪ್ರಯೋಗ ಮಾಡು ಎನ್ನುವ ನುಡಿಗಟ್ಟು ಏನು ಅಂದರೆ ಅದಕ್ಕೆ ನಾನೀಗಾಗಲೇ ತೋರಿಸಿದ್ದೀನಿ, ನಿಮಗೆ ಗೊತ್ತಿದೆ. ಈಗ ನಮ್ಮ ಒಂದು ಕೈಯಲ್ಲಿ ಹೆಬ್ಬೆರಳು ಮತ್ತು ಉಳಿದ ಬೆರಳುಗಳ ಮಧ್ಯದ ಭಾಗ ಇದೆಯಲ್ಲ, ನಿಮ್ಮ ಹಸ್ತದಲ್ಲಿ ಹೆಬ್ಬೆರಳು ಮತ್ತು ಉಳಿದ ನಾಲ್ಕು ಬೆರಳುಗಳ ಆ ತೋರು ಬೆರಳು ಇದೆಯಲ್ಲ, ಆ ತೋರು ಬೆರಳು ಮತ್ತು ಹೆಬ್ಬೆರಳಿನ ಮಧ್ಯದಲ್ಲಿ ಬರುವ ಪ್ರದೇಶ ಜಾಗ ಇದೆಯಲ್ಲ, ಈಗ ಯಾರಿಗೋ ಒಬ್ಬ ಹಿಂದಿನ ಕುತ್ತಿಗೆ ಹಿಡ್ಕೋಬೇಕು ಅಂದರೆ ಈ ಥರನೇ ಆ ಏನದು ಹೆಬ್ಬೆರಳು ಮತ್ತು ತೋರು ಬೆರಳಿನ ಮಧ್ಯದಲ್ಲಿ ಬರುವ ಜಾಗದಿಂದ ನಾವು ಕೈ ಹಾಕುತ್ತೇವೆ. ಒಬ್ಬರ ಕುತ್ತಿಗೆಯನ್ನು ಹಿಡಿದು ತಳ್ಳಬೇಕು. ಕುತ್ತಿಗೆ ಅಂದರೆ ಗೊತ್ತಾಗುತ್ತಲ್ಲ, ಕೊರಳು ಅಂತ ಕರೀತಾರೆ. ಕೊರಳಿಗೆ ಕೈ ಹಾಕಿ ತಳ್ಳುವುದನ್ನು ಅರ್ಧಚಂದ್ರ. ಯಾಕೆ ಅರ್ಧಚಂದ್ರ? ಈಗ ನಾನು ಹೇಳಿದ್ನಲ್ಲ, ತೋರು ಬೆರಳು ಮತ್ತು ಹೆಬ್ಬೆರಳು ಮಧ್ಯದ ಜಾಗವನ್ನು ಒಮ್ಮೆ ಕೈಯಲ್ಲಿ ಹಿಡಿದುಕೊಂಡು ನೋಡಿ, ಅದು ಚಂದ್ರಾಕೃತಿಯಲ್ಲಿದೆ, ಅಂದರೆ ಅರ್ಧಚಂದ್ರಾಕೃತಿಯಲ್ಲಿದೆ ಎನ್ನುವ ಕಾರಣಕ್ಕೋಸ್ಕರ ಅದು ಏನಂತ ಹೇಳ್ತಾರೆ, ಕೊರಳಿಗೆ ಕೈ ಹಾಕಿ ಹೊರಗೆ ತಳ್ಳು, ನೂಕು ಎನ್ನುವ ಅರ್ಥವನ್ನು ಕೊಡುತ್ತದೆ. ಕುತ್ತಿಗೆಗೆ ಕೈ ಹಾಕಿ ತಳ್ಳು ಎಂಬ ಅರ್ಥವನ್ನು ಅರ್ಧಚಂದ್ರ ಪ್ರಯೋಗ ಮಾಡು ಎಂಬ ನುಡಿಗಟ್ಟು ನಮ್ಮಲ್ಲಿ ರೂಢಿಯಲ್ಲಿದೆ. ಬಹಳ ಹಿಂದಿನಿಂದ ಇದಕ್ಕೆ ನಿಘಂಟುಗಳಲ್ಲಿ ಕೂಡ ಅರ್ಥ ಕೊಟ್ಬಿಟ್ಟಿದ್ದಾರೆ. ನಾನು ಗಮನಿಸ್ತಾ ಇದನ್ನು, ನಿಘಂಟುಗಳಲ್ಲಿ ಈ ನುಡಿಗಟ್ಟಿಗೆಲ್ಲ ವಿಶೇಷ ಅರ್ಥವನ್ನು ಕೊಟ್ಟಿದ್ದಾರಲ್ಲ ಅಂತ ನಾನು ಗಮನಿಸ್ತಾ ಇದ್ದೆ. ನೋಡಿ, ಅಲ್ಲಿ ಅರ್ಧಚಂದ್ರ ಅಂದರೆ ಅರ್ಧ ಅರ್ಥ ಬೇರೆ, ಅರ್ಧ ಭಾಗ ಮಾತ್ರ ಕಾಣುವ ಚಂದ್ರ, ಅರ್ಧಚಂದ್ರನ ಆಕಾರದಲ್ಲಿರುವ ಬಾಣ, ಕವಲಂಬು, ಅರ್ಧಚಂದ್ರ, ಇವೆಲ್ಲ ಸರಿ. ಆದರೆ ನಾನಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ ನೋಡಿ, ಅಲ್ಲಿ ಹೆಬ್ಬೆರಳು ತೋರ್ಬೆರಳುಗಳ ನಡುವಣ ಪ್ರದೇಶದಿಂದ ಕೊರಳನ್ನು ಹಿಡಿದು ತಳ್ಳುವುದು ಎಂಬ ಅರ್ಥವೂ ಇದೆ ಅರ್ಧಚಂದ್ರ ಅಂದರೆ. ಅದಕ್ಕೆ ಕೊನೆಯಲ್ಲಿ ಕೊಟ್ಟಿದ್ದಾರೆ ನೋಡಿ ನುಡಿಗಟ್ಟಿನ ಪ್ರಯೋಗ, ಅರ್ಧಚಂದ್ರ ಪ್ರಯೋಗ ಮಾಡು ಎಂದರೆ ಕುತ್ತಿಗೆ ಹಿಡಿದು ಹೊರಗೆ ನೂಕು ಎಂಬ ಅರ್ಥ ಬರುತ್ತದೆ. ಸ್ನೇಹಿತರೆ, ಇಂಥ ನುಡಿಗಟ್ಟುಗಳನ್ನು ಬೇಕಾದಷ್ಟು ನುಡಿಗಟ್ಟುಗಳಿವೆ ನಮ್ಮಲ್ಲಿ, ಅವುಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಗಮನಿಸಿ ನೀವು ಸ್ವಲ್ಪ ಮನದಟ್ಟು ಮಾಡ್ಕೋಬೇಕು. ನಾನು ಆಗಾಗ್ಗೆ ಮನದಟ್ಟು ಮಾಡ್ಕೋಬೇಕು ಅನ್ನೋ ಪದ ಬಳಸ್ತಾ ಇರ್ತೀನಿ. ಅಂದರೆ ಅರ್ಥ ಏನು, ಮರಿಲಾಗದಂತೆ ಅದು ಮನಸ್ಸಿನಲ್ಲಿ ಉಳ್ಕೋಬೇಕು. ಮನಸ್ಸಿನಲ್ಲಿ ಉಳ್ಕೊಳ್ಳೋ ಥರ ಮಾಡಬೇಕು ಅಂದರೆ ಏನು ಮಾಡಬೇಕು? ಮತ್ತೆ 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 ಅದನ್ನು ಮನನ ಮಾಡಬೇಕು, ಸ್ಮರಿಸ್ಕೊಳ್ತಾ ಇರಬೇಕು, ನೆನಪಿಸ್ಕೊಳ್ತಾ ಇರಬೇಕು. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 128, ಬಹಳ ಸರಳವಾದ ಪ್ರಶ್ನೆ. ಗಂಗಾ ಸುತ ಭೀಷ್ಮ, ಇನ ಸುತ ಅರ್ಥ ಗೊತ್ತಿರೋ, ಸುತ ಅಂದರೆ ಮಗ, ಗಂಗೆಯ ಮಗ ಯಾರು ಅಂದರೆ ಇಲ್ಲಿ ಕೊಟ್ಟಿರೋದ್ರಲ್ಲಿ ನಾವು ಗಮನಿಸಬೇಕು. ಇಲ್ಲಿ ಕೊಟ್ಟಿರೋದ್ರಲ್ಲಿ ನಮ್ಮ ಪಂಪ, ರನ್ನ ಎಲ್ಲರ ಕಾವ್ಯದಲ್ಲಿ ಬರ್ತವೆ ಇವೆಲ್ಲ. ಗಂಗಾಸುತ ಅಂದಾಗ ಗಂಗೆಯ ಪುತ್ರ, ಸುತ ಅಂದರೆ ಮಗ ಅಲ್ವೇ, ತನುಜ. ಗಂಗೆಯ ಮಗನಾದ ಭೀಷ್ಮನನ್ನು ಗಂಗಾಸುತ ಎನ್ನುತ್ತೇವೆ. ಇನಸುತ ಅಂದರೆ ಇನನ ಮಗ. ಇನ ಅಂದರೆ ಯಾರು? ಇನ ಸ್ವರ ಇರೋದಲ್ಲಿ ಹ್ರಸ್ವ ಸ್ವರ, ಇನ. ಇನ ಸಂಸ್ಕೃತ ಪದ. ಇನ ಅಂದರೆ ಸೂರ್ಯ. ನಾವು ಯಾರನ್ನ ರವಿ, ಭಾಸ್ಕರ, ದಿನಕರ ಅಂತ ಕರಿತೀವೋ ಅವನನ್ನು ಇನ ಅಂತ ಕರೆಯಲಾಗಿದೆ ಸಂಸ್ಕೃತದಲ್ಲಿ. ಇನ್ನೊಂದು ಪದ ಇನ ಸುತ ಅಂದರೆ ಇಲ್ಲಿ ಕೊಟ್ಟಿರೋದ್ರಲ್ಲಿ ದ್ರೋಣ ಅಲ್ಲ, ಅರ್ಜುನ ಅಲ್ಲ, ಇಂದ್ರನೂ ಅಲ್ಲ, ಸೂರ್ಯನ ವರದಿಂದ ಜನಿಸಿದಂಥವನು ಎನ್ನುವ ಅರ್ಥದಲ್ಲಿ ಕರ್ಣ. ಈಗ ನಿಜವಾಗಿ ನಿಘಂಟುಗಳಲ್ಲೆಲ್ಲ ಇನಸುತ ಅಂದರೆ ಸೂರ್ಯ, ಸಾರಿ ಸೂರ್ಯನ ಮಗ ಅಂದರೆ ಯಮನನ್ನ ಇನಸುತ ಸೂರ್ಯಪುತ್ರ ಎಂದು ಕರೆಯಲಾಗುತ್ತದೆ ಯಮನನ್ನ. ಇರಲಿ, ನಮಗೆ ಇಲ್ಲಿ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ದ್ರೋಣ, ಅರ್ಜುನ, ಇಂದ್ರ ಅಲ್ಲ, ಇನಸುತ ಅಂದರೆ ಸೂರ್ಯಪುತ್ರ ಕರ್ಣ. ನಮಗೆಲ್ಲ ಗೊತ್ತು, ಮಹಾಭಾರತದಲ್ಲಿ ಹಿರಿಯನಾಗಿರ್ತಕ್ಕಂತಹ, ಪಾಂಡವರಲ್ಲಿಯೂ ಕೂಡ ಜ್ಯೇಷ್ಠನಾಗಿರ್ತಕ್ಕಂಥ ಕರ್ಣ ಇದನ್ನಲ್ಲ, ಅವನನ್ನು ಇನತನಯ, ಇನಸುತ. ಮೊನ್ನೆ ಕೂಡ ನಾವು ಮಾತಾಡ್ತಾ ಇದ್ವಿ ಅಲ್ಲ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ, ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿ ಇನತನಯಂ ಅಂತ ಇನತನಯ ಬಳಸ್ಕೊಂಡಿರೋದು ಪಂಪ. ನಾವು ಪಂಪ ಭಾರತ ಕೊನೆಯೇ ಆಶ್ವಾಸದ ಕೊನೆಯೇ ಪದ್ಯಗಳನ್ನು ಗಮನಿಸಿ ಹೇಳ್ತಾ ಇದ್ದೆ ನಾನು. ಓಕೆ ಸ್ನೇಹಿತರೆ, ಇನಸುತ ಅಂದರೆ ಕರ್ಣ ನೆನ್ಪಿಟ್ಟಬೇಕು. ಕರ್ಣನಿಗಿರುವಂಥ ಬೇರೆ ಬೇರೆ ಹೆಸರುಗಳು ನಿಮಗೆಲ್ಲ ಗೊತ್ತಿದೆ. ಅಂಗರಾಜ್ಯಾಧಿಪತಿ ಅಂತ ಕರೀತಾರೆ ಅವನನ್ನು. ಅಂಗದೇಶಕ್ಕೆ ಅಧಿಪತಿಯಾಗಿದ್ದಂಥವನು. ಮೊನ್ನೆ ಹೇಳ್ತಾ ಇದ್ದೆ ಕುವೆಂಪು ಅವರ ಒಂದು ಯಾವುದು ಕೃತಿಯನ್ನು ನೆನಪಿಟ್ಕೊಂಡು, ಕಾನೀನ ಅಂದರೆ ಕುಂತಿ ಇನ್ನು ಕನ್ಯೆಯಾಗಿದ್ದಾಗಲೇ ಅವನು ಜನಿಸಿದ್ದರಿಂದ ಕರ್ಣನನ್ನು ಕಾನೀನ, ಕಾನೀನ ಅಂದರೆ ಕನ್ಯಾಪುತ್ರ, ಇನ್ನೂ ವಿವಾಹ ಆಗದೇ ಇರತಕ್ಕಂಥ ಅವಿವಾಹಿತಳೊಬ್ಬಳ ಉದರದಿಂದ ಜನಿಸಿದ್ದರಿಂದ ಅವನನ್ನು ಕಾನೀನ ಅಂತ ಕರೀಬಹುದು ಅಂತ ಒಂದು ಮಾತಿದೆ. ಅದನ್ನು ಇಲ್ಲಿ ಕರ್ಣನಿಗೆ ಆರೋಪಿಸಿ ಕುಂತಿ ಇನ್ನೂ ವಿವಾಹ ಆಗದೆ ಕನ್ಯೆಯಾಗಿದ್ದಾಗಲೇ ಅವಳು ಇವರನ್ನು ಹೆತ್ತಳು ಅನ್ನೋ ಕಾರಣಕ್ಕೆ ಅಂತಹ ಕನ್ಯೆಯು ಪಡೆದಂತಹ ಮಗ ಆದ್ದರಿಂದ ಇವನನ್ನು ಯಾರು ಕರ್ಣನನ್ನು ಕಾನೀನ ಎಂದು ಕರೆದಿದ್ದಾರೆ ಕುವೆಂಪು ಅವರು. ಇರಲಿ ಸ್ನೇಹಿತರೆ, 129ನೆಯ ಪ್ರಶ್ನೆ ವ್ಯಾಕರಣಕ್ಕೆ ಸಂಬಂಧಪಟ್ಟಿದೆ. ಚತುರ್ಥಿ ವಿಭಕ್ತಿ ಪ್ರತ್ಯಯವು ಡ್ಯಾಶ್, ಅಲ್ಲಿ ಕಾರಕಗಳನ್ನು ಕೊಡಲಾಗಿದೆ. ಈಗಾಗಲೇ ವಿವರಿಸಿದ್ದೇನೆ ವ್ಯಾಕರಣದ ತರಗತಿಯಲ್ಲಿ. ಪ್ರತಿಯೊಂದು ವಿಭಕ್ತಿ ಪ್ರತ್ಯಯವು ಕೂಡ ಷಷ್ಠಿ ಒಂದನ್ನು ಹೊರತುಪಡಿಸಿ ಕಾರಕ ಅರ್ಥವನ್ನು ಹೊಂದಿರುತ್ತವೆ. ಕಾರಕ ಅಂದರೆ ಒಂದು ಕ್ರಿಯೆಗೆ ಕಾರಣವಾಗುವುದು. ಕರ್ತೃಕಾರಕ, ಕರ್ಮಕಾರಕ, ಕರಣಕಾರಕ ನಾನು ವಿವರಿಸಿದ್ದೇನೆ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಏನಿದೆ, ಕೆ ಅಥವಾ ಗೆ ಅಂತ ಏನಿದೆ, ಇದು ಸಂಪ್ರದಾನ ಕಾರಕ. ಸಂಪ್ರದಾನ, ದಾನ ಅಂದರೆ ಕೊಡುವುದು, ಪ್ರದಾನ ಅಂದರೆ ವಿಶಿಷ್ಟವಾಗಿ ಕೊಡುವಂಥದ್ದು, ಅದರಲ್ಲೂ ಕೂಡ ವಿಶೇಷವಾಗಿ ಕೊಡ್ತಕ್ಕಂತಹ ಒಂದು ಕೊಡುಗೆ ಅಂದರೆ ಬೇರೆಯವರಿಗೆ ಕೊಡ್ತಕ್ಕಂಥದ್ದು, ಅವನಿಂದ ಅವನಿಗೆ ಗೆ ಅಂತ ಬಂತು ಅಂದರೆ ಅದರಕ್ಕೆ, ಮರಕ್ಕೆ, ಪುಸ್ತಕಕ್ಕೆ, ವಿದ್ಯಾರ್ಥಿಗೆ, ಗುರುಗಳಿಗೆ, ಏನು ಅಲ್ಲಿ ಒಂದು ಅಲ್ಲಿ ಬದಲಾವಣೆ ಆಗ್ತಾ ಇದೆ. ಅಂದರೆ ಕೊಡುಗೆ ಒಂದು ಕಾರಕ ಸಂಪ್ರದಾನ. ನಾನು ಪ್ರಧಾನ ಮಹಾಪ್ರಾಣ ಹೇಳ್ತಾ ಇಲ್ಲ, ನಿಮಗೆ ಗೊತ್ತಿದೆ ಅಲ್ಪಪ್ರಾಣ. ಪ್ರಧಾನ ಅಂದರೆ ಕೊಡುವುದಲ್ವಾ, ದಾನ ವಿಶೇಷವಾದ ದಾನ ಇದು. ಅಂದರೆ ಈಗ ನಾವು ಹೇಳ್ತೀವಲ್ಲ, ಪ್ರಶಸ್ತಿ ಪ್ರದಾನ ಮಾಡಿದರು, ಪ್ರಧಾನ ಅಲ್ಲ ಪ್ರಧಾನ, ಇವೆಲ್ಲ ನೆನಪಿಟ್ಕೋಬೇಕಾಗತ್ತೆ. ಇನ್ನು ಅಧಿಕರಣಕಾರಕ, ಅಪಾದಾನಕಾರಕ, ಆಪಾದನ ಅಲ್ಲ ಅಪಾದಾನಕಾರಕ, ಕರ್ಮಕಾರಕ ಇವೆಲ್ಲ ಆಯ್ಕೆ ಕೊಡಲಾಗಿದೆ. ಆದರೆ ಸಂಪ್ರದಾನಕಾರಕ ಎಂಬುದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಕಾರಕಾರ್ಥವಾಗಿರುತ್ತದೆ. ನಾನು ಅದನ್ನು ನಮ್ಮ ವ್ಯಾಕರಣ ಪುಸ್ತಕದಿಂದ ನಿಮ್ಮೆಲ್ಲರ ಬಳಿಯೂ ಕಳಿಸಿಕೊಟ್ಟಿದ್ದೀನಿ. ನಾನು ಯಾವುದು ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟಿಸಿದ ಕನ್ನಡ ವ್ಯಾಕರಣ ದರ್ಪಣವನ್ನು ನನ್ನ ಗ್ರೂಪಲ್ಲಿ ಎಲ್ಲರಿಗೂ ಹಾಕಿದ್ದೀನಿ. 5 ಗ್ರೂಪ್ಗಳಲ್ಲಿ ಹಾಕಿದ್ದೀನಿ. ಕನ್ನಡ ನುಡಿಬಳಗದಲ್ಲಿ ಯಾರು ಗ್ರೂಪಲ್ಲಿ ಇಲ್ವೋ 5 ನುಡಿಬಳಗ ಗ್ರೂಪ್ಗಳಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಇದನ್ನು ಗಮನಿಸಿರ್ತೀರಾ, ಎಲ್ಲರೂ ಸೇವ್ ಮಾಡಿಟ್ಕೊಳ್ಳಿ. ಬಹಳ ಅಪೂರ್ವವಾದಂತಹ ವ್ಯಾಕರಣದ ಪುಸ್ತಕ ಅದು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತೇ ಸರ್ಕಾರ, ನಮ್ಮೆಲ್ಲರ ಕನ್ನಡಿಗರ ಹೆಮ್ಮೆಯ ಪ್ರಾತಿನಿಧಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಕಟಿಸಿರ್ತಕ್ಕಂತಹ ಒಂದು ವ್ಯಾಕರಣ ಪುಸ್ತಕ ಅದು. ಎಲ್ಲರ ಬಳಿಯಲ್ಲಿ PDF ಕಳಿಸಿಕೊಟ್ಟಿದ್ದೀನಿ. ಯಾರು ನಮ್ಮ ಬಳಗದಲ್ಲಿ ಇಲ್ಲವೋ ಅಂಥವ್ರು ನಮ್ಮ ಗ್ರೂಪ್ಗೆ, ನಮ್ಮ ಕನ್ನಡ ನುಡಿ ಬಳಗಕ್ಕೆ ಸೇರಿಕೊಳ್ಳಿ. ಓಕೆ ಸ್ನೇಹಿತರೆ, ಬೆಳಿಗ್ಗೆ ಕೂಡ ಇವತ್ತು ನಾನು ವಿಶೇಷವಾದ ನಮ್ಮ ಯಾವುದು HSTR ಮತ್ತು PU ಉಪನ್ಯಾಸಕರ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಾಗಿ ಹೊಸ ತರಗತಿಯನ್ನು ಪ್ರಾರಂಭ ಮಾಡಿದ್ದೇನೆ. ಯಾರು ಗೊತ್ತಿಲ್ಲವೋ ಅಂಥವರು ತರಗತಿಗಳಿಗೆ ಹಾಜರಾಗಿ ಕೆಲವು ವಿದ್ಯಾರ್ಥಿಗಳು ಉತ್ತಮವಾದ ಒಂದು ರೀತಿ ಸಕಾರಾತ್ಮಕವಾದ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದೀರಾ. ನಿಮಗೆ ಏನು ಅನ್ನಿಸ್ತು ತರಗತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿಕೊಡಿ ಅಂತ ಹೇಳಿದ್ದೀನಿ. ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನಾಳೆನೂ ಕೂಡ ತರಗತಿ ಇರ್ತದೆ. ಪ್ರತಿದಿನ ಬೆಳಿಗ್ಗೆ 8ರಿಂದ 9 ನಮ್ಮ ಪ್ರೌಢಶಾಲಾ ಶಿಕ್ಷಕರ ಆಯ್ಕೆಗಾಗಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು PU ಉಪನ್ಯಾಸಕರ ಸ್ಪರ್ಧಾತ್ಮಕ ಪರೀಕ್ಷೆ ಇವೆರಡಕ್ಕೂ ಅನುಕೂಲವಾಗುವಂತೆ ಕೊಡಲಾಗಿರುವ ಪಠ್ಯಕ್ರಮ, ಕನ್ನಡ ಪಠ್ಯಕ್ರಮ ಏನಿದೆ ಆ ಪಠ್ಯಕ್ರಮವನ್ನು ಆಧಾರವಾಗಿಟ್ಟುಕೊಂಡು ತರಗತಿಗಳನ್ನು ಪ್ರಾರಂಭಿಸಿದ್ದೇನೆ. ನನ್ನ ಪ್ರೀತಿಯ ಕೆಲವು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ಪ್ರಾರಂಭಿಸಿದ್ದೇನೆ ಸ್ನೇಹಿತರೆ. ಎಲ್ಲವೂ ಉಚಿತವಾಗಿರ್ತದೆ. ಉಚಿತವಾಗಿ ತಿಳಿದುಕೊಂಡು ಸದುಪಯೋಗ ಪಡಿಸಿಕೊಂಡು ಯಶಸ್ಸನ್ನು ನೀವು ಕಂಡ್ರೆ ಅದೇ ನಮಗೆ ಭಾಗ್ಯ ಅಲ್ವಾ? ಓಕೆ ಸ್ನೇಹಿತರೆ, ಗಮನಿಸಿ. 120 ಇದನ್ನು ನಾನು ಸ್ವಲ್ಪ ನಿಮಗೆ ಆ ವ್ಯಾಕರಣ ಪುಸ್ತಕದಿಂದ ತಗೊಂಡು ತೋರಿಸ್ತಾ ಇದ್ದೀನಿ, ನೀವು ಗಮನಿಸ್ಬೋದು. ಇದನ್ನು ಕೊಟ್ಟಿದ್ದಾರೆ ಅವರು, ಶೀಚೆ ನಂದಿಮಠ ಅವರು, ನಮ್ಮ ಚೆನ್ನಪ್ಪ ಎರೆಸೀಮೆ ಹಾಗೂ ರೇವಣಪ್ಪ ಬರೆದರ ಆ ವ್ಯಾಕರಣ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಗಮನಿಸ್ಬೋದು ನೀವು. ಅಲ್ಲಿ ವಿಭಕ್ತಿಗಳನ್ನು ಕೊಟ್ಬಿಟ್ಟು ಎರಡನೇ ಕಾಲಮ್ ಇದೆಯಲ್ಲ ಈ ಕಡೆ ಅರ್ಥಗಳು ಮತ್ತು ಕಾರಕಾರ್ಥಗಳು ಅಲ್ಲಿ ಕೊಟ್ಟಿದ್ದಾರೆ. ನಾಲ್ಕನೆಯದು ಚತುರ್ಥಿ ಅಂತ ಕೊಟ್ಟು ಕೊಡುವಿಕೆ ಸಂಪ್ರದಾನ ಅನ್ನೋದನ್ನು ಅಲ್ಲಿ ಕೊಟ್ಟಿದ್ದಾರೆ. ಇನ್ನೂ ವಿವರವಾಗಿ ಎಲ್ಲ ವಿಭಕ್ತಿ ಪ್ರತ್ಯಯಗಳ ಹೊಸಗನ್ನಡ ಹಳಗನ್ನಡದಲ್ಲಿ ಯಾವ್ಯಾವ ಇದ್ದವು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಈ ಕಾಲಮ್ ಇಲ್ಲಿ ಒಂದು ಸ್ಲೈಡಲ್ಲಿ ಚಿಕ್ಕದಾಯಿತು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸ್ಲೈಡಲ್ಲಿ ಉಳಿದ ವಿಭಕ್ತಿ ಪ್ರತ್ಯಯಗಳನ್ನು ತೋರಿಸಿದ್ದೇನೆ. ಪಂಚಮಿ, ಷಷ್ಠಿ, ಸಪ್ತಮಿ. ನೋಡಿ ಅಲ್ಲಿ ಷಷ್ಠಿಗೆ ಸಂಬಂಧ ಅಂತ ಹೇಳ್ತಾರಲ್ಲ, ಅದು ಕಾರಕಾರ್ಥ ಅಲ್ಲ. ಆದರೆ ಸಂಬೋಧನಾ ಅಂತ ಯಾವ್ದು ಕರಿತೀವಿ ಅದಕ್ಕೆ ಒಂದು ಕರೆಯುವಿಕೆ, ಅಭಿಮುಖೀಕರಣ ಅಂತ ಕೊಟ್ಟಿದ್ದಾರೆ ಇವರು. ಅದು ಕೂಡ ನೆನಪಿಟ್ಕೊಂಡಿರೋಣ ಸ್ನೇಹಿತರೆ.
ಪ್ರಶ್ನೆ 130 ಸ್ವಲ್ಪ ಗಮನಿಸಿ. ಅಲ್ಲಿ 130ರಲ್ಲಿ ಆರೋಹಣ ಎಂಬುದರ ವಿರುದ್ಧಾರ್ಥಕ ಪದ ಯಾವುದು? ಎಲ್ಲ ಗಮನಿಸಿರ್ತೀವಿ, ನಿಮಗೆಲ್ಲ ಗೊತ್ತಿದೆ ಇದು. ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಇವೆಲ್ಲ ನೆನಪಾಗ್ತವೆ. ಆರೋಹಣ ಮೊನ್ನೆ ಯಾವ ಮಾತಾಡ್ತಾ ಇದ್ವಿ, ಧ್ವಜಾರೋಹಣ ಯಾವ ಸಂಧಿ ಅಂತ ಏನೋ ಬಿಡಿಸಿ ಬರೋದು ಕೇಳಿದ್ರಲ್ಲ, ಧ್ವಜ ಪ್ಲಸ್ ಆರೋಹಣ, ಧ್ವಜಾರೋಹಣ, ಸವರ್ಣ ದೀರ್ಘ ಸಂಧಿ ಅಂತ ಮಾತಾಡಿದ್ವಿ, ಹೌದಲ್ವಾ? ಈಗ ನಮಗೆ ಅರ್ಥ ಬೇಕು. ಆರೋಹಣ ಅಂದ್ರೇನು? ಈಗ ಧ್ವಜ ಆರೋಹಣ ಅಂದರೆ ಏರಿಸುವುದು, ಧ್ವಜವನ್ನು ಏರಿಸುವುದನ್ನು ಧ್ವಜ ಆರೋಹಣ ಎಂದು ಕರೆಯುತ್ತೇವೆ. ಆರೋಹಣ ಅಂದರೆ ಏರಿಕೆ, ಏರಿಕೆ, ಏರಿಸುವುದು. ಪರ್ವತ ಆರೋಹಣ ಮಾತಾಡ್ತೀವಲ್ಲ, ಪರ್ವತ ಪ್ಲಸ್ ಆರೋಹಣ, ಪರ್ವತವನ್ನು ಹತ್ತುವುದು, ಏರುವುದು, ಪರ್ವತ ಆರೋಹಣ ಅಂತ ಕರಿತೀವಿ. ಆರೋಹಣ ಸಂಸ್ಕೃತ ಪದಗಳೆಲ್ಲ ಕನ್ನಡಕ್ಕೆ ಬಂದಿವೆ ಅಲ್ವಾ? ಇದಕ್ಕೆ ನಮಗೆ ವಿರುದ್ಧಾರ್ಥಕ ಬೇಕು. ಆರೋಹಣ ವಿರುದ್ಧಾರ್ಥಕ ಪದ ಅವರೋಹಣ. ಈಗ ಧ್ವಜವನ್ನು ಇಳಿಸುವಿಕೆ, ಧ್ವಜನೇ ತಗೋಬೇಕಾಗಿಲ್ಲ. ಈಗ ಸಂಗೀತ ಶಾಸ್ತ್ರದಲ್ಲಿ ಕೂಡ ಧ್ವನಿಯನ್ನು ಏರಿಸ್ತಾರಲ್ಲ, ಅದು ಆರೋಹಣ. ಧ್ವನಿಯನ್ನು ಸ್ವಲ್ಪ ಇಳಿಸಿ ಹಾಡುತ್ತಾರಲ್ಲ, ಅದು ಅವರೋಹಣ. ಇಳಿಕೆ ಅವರೋಹಣ ಅಂದರೆ ಗಮನಿಸಿ, ನಮಗೆ ಅರ್ಥ ಬೇಕಾಗಿದೆ. ಆರೋಹಣ ಅಂದರೆ ಹತ್ತುವುದು, ಏರಿಸುವುದು ಅನ್ನೋ ಅರ್ಥ ಇದೆ. ಅವರೋಹಣ ಅದಕ್ಕೆ ವಿರುದ್ಧಾರ್ಥಕ ಪದ, ಇಳಿಯುವುದು ಅನ್ನೋ ಅರ್ಥ ಬರ್ತದೆ. ಗಮನಿಸಿ ಸ್ನೇಹಿತರೆ, ಅಲ್ಲಿ ತೋರಿಸಿದ್ದೀನಿ ಈಗಾಗಲೇ. ಅದನ್ನು ಕೂಡ ನಾನು ನಿಘಂಟು ಮೂಲಕ ನಿಮಗೆ ಸ್ಪಷ್ಟವಾಗಲಿ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ನಾನು ಹೇಳಿದರೆ ಸಾಕು, ಆದರೆ ನಿಮಗೆ ಸ್ವಲ್ಪ ಕಣ್ಣಿಂದ ನೋಡಲಿ ಅನ್ನೋ ಕಾರಣಕ್ಕೆ. ಅವರೋಹಣ ನಾಮಪದಕ್ಕೆ ಇಳಿಯುವುದು ಎಂಬ ಅರ್ಥ ಇದೆ. ನೋಡಿ, ಒಂದು ಒಂದು ಅಂತ ಕೊಟ್ಟಿದ್ದಾರೆ ಅಲ್ಲಿ ಗಮನಿಸಿ, ಒಂದು ಇಳಿಯುವುದು ಅನ್ನೋ ಅರ್ಥ ಇದೆ. ಅಲ್ಲಿ ಮತ್ತೆ 3-4ನೇ ಸಾಲಿನಲ್ಲಿ ಎರಡನೇದು ಅಂತ ಕೊಟ್ಟು ಬ್ರಾಕೆಟಲ್ಲಿ ಸಂಗೀತ ಅಂದರೆ ಸಂಗೀತ ಶಾಸ್ತ್ರದಲ್ಲಿ ಇದಕ್ಕೆ ಇನ್ನೊಂದು ಅರ್ಥ ಇದೆ, ಸಪ್ತ ಸ್ವರಗಳನ್ನು ಇಳಿಕೆಯ ಕ್ರಮದಲ್ಲಿ ಹಾಡುವುದು, ಅದು ಕೂಡ ಅವರೋಹಣ ಅಂತ ಕರೀತಾರೆ ಅಂತ ಕೊಡ್ತಾರೆ. ಅದು 2 3 ಅಂತ ಕೊಟ್ಟರೆ ಬೇರೆ ಬೇರೆ ಅರ್ಥಗಳು ಬರ್ತವೆ ಅಂತ ಕೊನೆಯಲ್ಲಿ ಕೊಟ್ಟಿದ್ದಾರೆ ನೋಡಿ. ಅವರೋಹಣ ಮಾಡು ಅಂದರೆ ಇಳಿದು ಬರುವುದು. ಇದಕ್ಕೆ ನೀವು ಇನ್ನೂ ಏನಾದರೂ ನಿಮಗೆ ಸ್ಪಷ್ಟವಾಗಬೇಕು ಅಂದರೆ ಆರೋಹಣ ಎಂಬುದನ್ನು ಪರಾಮರ್ಶಿಸಿ, ಅದನ್ನು ರೆಫರ್ ಮಾಡಿ ನೋಡಿ ಇನ್ನೊಂದು ಸಲ ಬೇಕಾದರೆ ಅಂತ ಅಲ್ಲಿ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಅಂದರೆ ವಿಶೇಷವಾಗಿ ತಿಳ್ಕೋಬೇಕು ಅಂದರೆ ಆರೋಹಣ ಅನ್ನೋ ಪದವನ್ನು ಬೇಕಾದ್ರೆ ಗಮನಿಸಿ ಅಂತ ಹೇಳಿದರೆ ನಾನು ಅದನ್ನು ಕೂಡ ನಿಮಗೆ ತಂದು ತೋರಿಸ್ತಾ ಇದ್ದೀನಿ. ಆರೋಹಣ ಅಂದರೆ ಏನು? ಏರುವುದು, ಹತ್ತುವುದು, ಹೌದಲ್ವಾ? ಎಲ್ಲ ಸಂಸ್ಕೃತ ಪದಗಳಿವು. ಮೆಟ್ಟಿಲು ಅಥವಾ ಸೋಪಾನ, ಏಣಿ, ನಿಚ್ಚಣಿಗೆ, ನಿಚ್ಚಣಿಗೆ ಅಂದರೆ ಏಣಿ, ಹೌದು. ಆಮೇಲೆ ಸಂಗೀತದಲ್ಲಿ ಸ್ವರದ ಏರಿಕೆ, ಇವೆಲ್ಲವೂ ಕೂಡ ಆರೋಹಣ. ಆದರೆ ನಮಗೆ ಬೇಕಾಗಿದ್ದು ಅವರೋಹಣದ ವಿರುದ್ಧ ಪದ ಆರೋಹಣ. ನೆನ್ಪಿಟ್ಕೊಂಡಿರಿ ಸ್ನೇಹಿತರೆ, ಎಲ್ಲಿ ಯಾವ ಥರ ಪ್ರಶ್ನೆಗಳನ್ನು ಸೃಷ್ಟಿ ಮಾಡ್ತಾರೋ ಗೊತ್ತಿಲ್ಲ. ನಮಗೆ ಗೊತ್ತಿದ್ದರೆ ಆ ಪ್ರಶ್ನೆಗಳು ಹೇಗಾದರೂ ಕೊಡಲಿ ಅವರು, ನಾವು ಅದಕ್ಕೆ ಸ್ಪಷ್ಟವಾಗಿ ಸುಲಭವಾಗಿ ಉತ್ತರವನ್ನು ಬರೆದು ಅಂಕಗಳನ್ನು ಗಳಿಸ್ಬೋದು. ಅದಕ್ಕೆ ಬೇಕಾಗೋದು ನಿಮ್ಮ ಮನನ ಮಾಡುವ ಶ್ರದ್ಧೆ, ಆಸಕ್ತಿ ಬೇಕಷ್ಟೇ. ಓಕೆ ಸ್ನೇಹಿತರೆ, ಮುಂದಿನ 27ನೆಯ ಸಂಚಿಕೆ, ಇವತ್ತು 27ನೇ ಸಂಚಿಕೆ ಅಲ್ವಾ, ಈ ಕನ್ನಡವೇ ನಿತ್ಯ 27ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ ಈಗ.
ಸುಲಭವಾದ ಪ್ರಶ್ನೆ ಕೊಟ್ಟಿದ್ದೀನಿ. ಕವಿ ಶಿಷ್ಯ ಎಂಬ ಕಾವ್ಯನಾಮವನ್ನು ಹೊಂದಿದ್ದ ನಮ್ಮ ಹೊಸಗನ್ನಡದ ಕವಿ ಕಡೆಂಗೋಡ್ಲು ಶಂಕರ ಭಟ್ರು, ಬಿ ಪಂಜೆ ಮಂಗೇಶರಾಯರು, ಎಂ ಗೋಪಾಲಕೃಷ್ಣ ಅಡಿಗರು, ಗೋವಿಂದ ಪೈಗಳು. ಯಾರು? ಗಮನಿಸಿ, ನೀವು ಉತ್ತರವನ್ನು ಕೊಡುವಿರಂತೆ. ಪ್ರಶ್ನೆ 132, ಕುವೆಂಪು ಅವರು ಮೊದಲು ಬಳಸಿಕೊಳ್ಳುತ್ತಿದ್ದ ಕಾವ್ಯನಾಮ. ಕುವೆಂಪು ಎಂಬುದೇ ಕಾವ್ಯನಾಮ. ಕೆ.ವಿ. ಪುಟ್ಟಪ್ಪನವರು ಮೊದಲೇ ಬಳಸಿಕೊಳ್ಳುತ್ತಿದ್ದಂಥ ಕಾವ್ಯನಾಮ ಯಾವುದು? ಗೊತ್ತಿರಬೇಕಲ್ಲ ನಿಮಗೆ. ವಿದ್ಯಾರ್ಥಿ ದಶೆಯಲ್ಲಿ ಆಗಲೂ the beginners muse of the English ಕವನ ಸಂಕಲನವನ್ನು ಬರೆದಿದ್ದು ಅಂತ ಮಾತಾಡಿದ್ವಲ್ಲ ಮೊನ್ನೆ. ಇರಲಿ, ಅವರ ಮೊದಲು ಬಳಸಿಕೊಳ್ಳುತ್ತಿದ್ದ ಕಾವ್ಯನಾಮ ಬಾಲಚಂದ್ರ, ಪ್ರಕೃತಿ ಪ್ರಿಯ, ಕಿಶೋರಚಂದ್ರ, ಯಶೋಚಂದ್ರ. ಉತ್ತರವನ್ನು ಕೊಡಿ. 133ನೇ ಪ್ರಶ್ನೆ, ಇವು ಚಂದ್ರಶೇಖರ ಕಂಬಾರರ ನಾಟಕಗಳು. ತಲೆದಂಡ, ಹಯವದನ, ಯಯಾತಿ, ಸಿರಿಸಂಪಿಗೆ, ಚಾಳೇಶ, ಶಿಖರ ಸೂರ್ಯ, ಹರಿಜನ್ವಾರ, ಶೋಕಚಕ್ರ, ಕೇಳು ಜನಮೇಜಯ, ತೆರೆಗಳು, ಸಿದ್ಧತೆ, ಪೊಲೀಸರಿದ್ದಾರೆ ಎಚ್ಚರಿಕೆ. ಒಬ್ಬೊಬ್ಬ ಸಾಹಿತಿಯ ಮೂರು ಮೂರು ನಾಟಕಗಳನ್ನು ಕೊಡಲಾಗಿದೆ. ಇಲ್ಲಿ ಕಂಬಾರರ ಕೃತಿಗಳು ಯಾವುವು ನಾಟಕಗಳು ಎಂಬುದನ್ನು ನೀವು ಗುರುತಿಸಬೇಕು. ಪ್ರಶ್ನೆ 134, ಶಬ್ದಾರ್ಥೌ ಸಹಿತೌ ಕಾವ್ಯಂ ಎಂದು ಹೇಳಿದಂತಹ ಅಲಂಕಾರಿಕ ಸಂಸ್ಕೃತ ಲಾಕ್ಷಣಿಕ ಯಾರು? ದಂಡಿ, ಭಾಮಹ, ಕುಂತಕ, ಮಮ್ಮಟ. ಯಾರು? ನೀವು ಗುರುತಿಸಿ ಉತ್ತರವನ್ನು ಕೊಡಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರ ಕೃತಿ ಎ ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ, ಬಿ ಹೊಸತು ಹೊಸತು, ಸಿ ಶೂನ್ಯ ಸಂಪಾದನೆಯನ್ನು ಕುರಿತು, ಡಿ ಭಾಷಾ ವಿಜ್ಞಾನದ ಮೂಲತತ್ವಗಳು. ನಾಲ್ಕು ಕೃತಿಗಳು ಚಿದಾನಂದ ಮೂರ್ತಿಯವರವೇ. ಅವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತವಾದ ಕೃತಿ ಯಾವುದು ಅನ್ನೋದನ್ನು ನೀವು ಗುರುತಿಸಿ. ನಾಳೆ ಇದರ ಮುಂದಿನ ಸಂಚಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಉತ್ತರಗಳನ್ನು ವಿವರಣೆ ಸಹಿತ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಎಲ್ಲರೂ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ತಪ್ಪಾಗಿದ್ರೂ ಪರವಾಗಿಲ್ಲ. ಎಷ್ಟು ಜನ ಚೆನ್ನಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಮೊನ್ನೆ ಕೇಳಿದ ಪ್ರಶ್ನೆಗಳು ಒಂದೆರಡು ಮೂರು ಸರಳವಾಗಿದ್ವು, ಆದರೆ ಎರಡು ಕಷ್ಟ ಅಂತ ಅನಿಸಿತ್ತು. ಆದರೆ ಎಲ್ಲದಕ್ಕೂ ಕೆಲವರು ಸುಲಭವಾಗಿ ಕೊಟ್ಟಿದ್ದಾರೆ. ಇರಲಿ, ನೀವು ಕೂಡ ಪ್ರಯತ್ನ ಮಾಡಿ. ಓಕೆ, ಆಗಲಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.